ಓಂ ಗುರುಭ್ಯೋ ನಮಃ. ಬಂಧುಗಳೇ, ಕನ್ನಡಿಗೆ ಮನುಷ್ಯನ ಜೀವನದಲ್ಲಿ ಅದೆಷ್ಟು ಮಹತ್ವ ಇದೆ ಅಂದರೆ, ಕನ್ನಡಿ ಇದು ಮನುಷ್ಯ ಜೀವನದ ಅತ್ಯವಶ್ಯಕ ಅಂದರೆ ಮೂಲಭೂತ ಅವಶ್ಯಕತೆಯಾಗಿದೆ. ಪ್ರತಿಯೊಬ್ಬರು, ಅವರು ಯಾರೇ ಆಗಿರಲಿ, ಕನಿಷ್ಠ ದಿನಕ್ಕೆ ಒಂದು ಸಲಾನಾದರೂ ಕನ್ನಡಿಯ ದರ್ಶನವನ್ನ ತೆಗೆದುಕೊಳ್ತಾರೆ ಅಥವಾ ಕನ್ನಡಿಯ ಮುಂದೆ ಹೋಗಿ ಬಂದೇ ಬರ್ತಾರೆ ಅನ್ನೋದು ನಿಮಗೂ ಗೊತ್ತು. ಇನ್ನು ಕೆಲವರಂತೂ ಕನ್ನಡಿಯನ್ನ ಜೊತೆಯಲ್ಲೇ ದಿನದ 24 ಗಂಟೆ ತಮ್ಮ ಜೊತೆಗೇನೆ ಇಟ್ಕೊಳ್ತಾರೆ. ಆಗಾಗ ಕನ್ನಡಿಯ ದರ್ಶನವನ್ನ ಪಡೀತಿರ್ತಾರೆ. ಅಷ್ಟೊಂದು ಮಹತ್ವವಿದೆ ಕನ್ನಡಿಗೆ. ಯಾಕೆ ಅಂತ ನಿಮಗೂ ಗೊತ್ತು ಬಂಧುಗಳೇ. ನಾವು ಕನ್ನಡಿಯನ್ನ ಬಳಸೋದ್ಯಾಕೆ? ನಮ್ಮ ಮುಖಕ್ಕೆ ಅಥವಾ ಮೈಗೆ ಎಲ್ಲಾದ್ರೂ ದೋಷ ಅಂಟಿದೆಯಾ, ಹೊಲಸು ಅಂಟಿದೆಯಾ ಅನ್ನೋದನ್ನ ನೋಡಿಕೊಂಡು ಆ ದೋಷವನ್ನ, ಆ ಹೊಲಸನ್ನ ತೆಗೆದು ಹಾಕೋಕೆ ನಾವು ಕನ್ನಡಿಯನ್ನ ಬಳಸ್ತೀವಿ. ಅಂದ್ರೆ ಕನ್ನಡಿ ನಮ್ಮ ಮುಖಕ್ಕೆ, ನಮ್ಮ ಮೈಗೆ ಅಂಟಿದ ದೋಷವನ್ನ, ಹೊಲಸನ್ನ ತೋರಿಸಿ ಅದನ್ನ ತೆಗೆದುಕೊಳ್ಳುವಂತಹ ಅಥವಾ ತಿದ್ದಿಕೊಳ್ಳುವಂತಹ ಅವಕಾಶವನ್ನ ಕಲ್ಪಿಸುತ್ತೆ ಕನ್ನಡಿ. ನಿಮಗೆ ಗೊತ್ತು ಬಂಧುಗಳೇ, ದೋಷ ತೋರಿಸುವುದು, ದೋಷ ತಿದ್ದುವುದು ಅಥವಾ ತಿದ್ದಿಕೊಳ್ಳುವಂತಹ ಅವಕಾಶ ಕೊಡುವುದು ಯಾರ ಕೆಲಸ ಅಂತ. ದೋಷ ತೋರಿಸಿ ಅದನ್ನ ತಿದ್ದಿಕೊಳ್ಳುವ ಅವಕಾಶ ಕಲ್ಪಿಸಿ ಕೊಡುವವರನ್ನ ನಾವು ಗುರು ಅಂತ ತಿಳಿತೀವಿ. ಜೀವನದ ಗುರು ಅಂದ್ರೆ ಕನ್ನಡಿಯೊಂದು ಗುರು ಇದ್ದಂತೆ. ಕನ್ನಡಿ ಗುರು ಆಗಿದ್ರೂ ಕೂಡ ಗಾಜಿನ ಕನ್ನಡಿಯಲ್ಲಿರುವಂತಹ ಕೊರತೆ ಏನು ಅಂದ್ರೆ, ಅದು ಕೇವಲ ಮುಖ ಮತ್ತು ಮೈಗೆ ಅಂಟಿದಂತಹ ಭೌತಿಕ ದೋಷಗಳನ್ನಷ್ಟೇ ತೋರಿಸಿಕೊಡುತ್ತೆ. ನಮ್ಮ ಮನಕ್ಕೆ ಅಂಟಿದ ಮತ್ತು ನಮ್ಮ ವರ್ತನೆಗೆ ಅಂಟಿಕೊಂಡಂತಹ ದೋಷಗಳನ್ನ ತೋರಿಸುವ ಶಕ್ತಿ ಕನ್ನಡಿಗಿಲ್ಲ. ಆದ್ರೆ ಅಂತಹ ಕೆಲಸವನ್ನ, ಅಂದ್ರೆ ನಮ್ಮ ಮನಕ್ಕೆ ಮತ್ತು ವರ್ತನೆಗೆ ಅಂಟಿಕೊಂಡಿರುವಂತಹ ದೋಷವನ್ನ ಸಮಾಜದಲ್ಲಿಯ ಜೀವ ಕನ್ನಡಿಗಳು ಮಾಡ್ತಿರುತ್ತೆ. ಆ ಕನ್ನಡಿಗಳು ಯಾವುವು ಅಂದ್ರೆ ತಾಯಿ, ತಂದೆ, ಗುರು, ಹಿರಿಯರು ಮತ್ತು ಇನ್ನಿತರ ಜ್ಞಾನಿಗಳು ಆ ಕೆಲಸವನ್ನ ಮಾಡ್ತಿರ್ತಾರೆ. ಈ ಮನುಷ್ಯ ಕೂಡ ಅಷ್ಟೇ, ಯಾರು ತನ್ನ ಜೀವನದಲ್ಲಿಯ ದೋಷಗಳನ್ನ ತಿದ್ದುತ್ತಾರೋ ಅವರನ್ನ ಗುರುವಾಗಿ ಕಂಡು ಪೂಜಿಸ್ತಿರ್ತಾನೆ. ಕೆಲವರು ಮಾತ್ರ ಇದಕ್ಕೆ ಅಪವಾದವಾಗಿರುತ್ತಾರೆ. ಬಾಲ್ಯದಲ್ಲಿ ತನ್ನ ದೋಷವನ್ನ ತೋರಿಸಿಕೊಟ್ಟಂತ ತಂದೆ, ತಾಯಿ, ಮನೆಯಲ್ಲಿಯ ಹಿರಿಯರು ಮತ್ತು ಗುರುಗಳನ್ನ ಪೂಜ್ಯರನ್ನಾಗಿ ಕಾಣುವ ಇವರು ಸ್ವಲ್ಪ ಜಾಣತನ ಬಂದ ಮೇಲೆ, ಸ್ವಲ್ಪ ಪ್ರಾಯದ ವಯಸ್ಸು ಬಂದ ಮೇಲೆ ಯಾರೋ ಇವರಲ್ಲಿ ಇಂಥದೊಂದು ತಪ್ಪಿದೆ ಎಂದು ಹೇಳಬೇಕು. ಹೇಳಿದರೆ ಸಾಕು, ಇವರು ಕಿಡಿಕಾರೋಕ್ ಶುರು ಮಾಡ್ತಾರೆ, ಹೇಳಿದವರನ್ನೇ ಶತ್ರುಗಳಂತೆ ನೋಡೋಕ್ ಶುರು ಮಾಡ್ತಾರೆ. ಬಂಧುಗಳೇ, ಯಾರೋ ಒಬ್ರು ನಮ್ಮಲ್ಲಿಯ ದೋಷವನ್ನ ತೋರಿಸ್ತಿದ್ದಾರೆ, ಅದನ್ನ ತಿಳಿಸಿಕೊಡ್ತಿದ್ದಾರೆ ಅಂದ್ರೆ ಅವರು ಗುರು ಸಮಾನರೇ ಆಗಿದ್ದಾರೆ. ಅಂಥವರನ್ನ ನಾವು ಪ್ರೀತಿಸುವುದನ್ನ ಬಿಟ್ಟು ದ್ವೇಷಿಸುವುದು ಯಾವ ನ್ಯಾಯ ಅಂತ ನನಗನಿಸುತ್ತೆ. ದಯವಿಟ್ಟು ಯಾರೂ ಕೂಡ ಕನ್ನಡಿಯಂತೆ ಕೆಲಸ ಮಾಡುವ ಜನರನ್ನ ಅಥವಾ ಜೀವ ಕನ್ನಡಿಗಳನ್ನ ದ್ವೇಷಿಸಬಾರದು ಎಂಬುದೇ ನನ್ನ ಮಾತು. ಧನ್ಯವಾದಗಳು.